ಕೃಷಿ ಪಂಪ್ಸೆಟ್ಗಳಿಗೆ ಆಧಾರ್ ಲಿಂಕ್ ಮಾಡುವುದು ಕೈಬಿಡಬೇಕು ಮತ್ತು ಅಕ್ರಮ ಸಕ್ರಮ ಯೋಜನೆಯನ್ನು ತಕ್ಷಣ ಜಾರಿಗೆ ತರಬೇಕು. ಹಗಲು ವೇಳೆ ಕೃಷಿ ಪಂಪ್ ಸೆಟ್ಗಳಿಗೆ ವಿದ್ಯುತ್ ನೀಡಬೇಕು ಎಂದು ಒತ್ತಾಯಿಸಿ ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರ ಸಂಘದ ರಾಜ್ಯಾಧ್ಯಕ್ಷ ಹಳ್ಳಿಕೆರೆಹುಂಡಿ ಭಾಗ್ಯರಾಜ್ ನೇತೃತ್ವದಲ್ಲಿ ಚಾಮರಾಜನಗರ ಜಿಲ್ಲೆಗೆ ಆಗಮಿಸಿದ ಇಂಧನ ಸಚಿವ ಕೆಜೆ ಜಾರ್ಜ್ ಅವರನ್ನು ಭೇಟಿ ಮಾಡಿ ಹಕ್ಕು ಒತ್ತಾಯಗಳನ್ನು ಸಲ್ಲಿಸಲಾಯಿತು. 8 ತಿಂಗಳಿಂದ ವಿದ್ಯುತ್ ಸರಬರಾಜು ನಿಗಮಗಳ ಮುಂದೆ ರಾಜ್ಯಾದ್ಯಂತ ಕೃಷಿ ಪಂಪ್ಸೆಟ್ ಬಳಕೆದಾರರು ನಿರಂತರ ಚಳುವಳಿ ನಡೆಸಲಾಗಿದೆ. ಆದರೂ ಸಮಸ್ಯೆ ಬಗೆಹರಿದಿಲ್ಲ. ರೈತರ ಕೃಷಿ ಪಂಪ್ಸೆಟ್ಟುಗಳ ಆರ್ಆರ್ ನಂಬರ್ಗೆ ಆಧಾರ್ ನಂಬರ್ ಅನ್ನು ಲಿಂಕ್ ಮಾಡಿ ಖಾಸಗೀಕರಣ ಮಾಡಲು ರಾಜ್ಯ ಮತ್ತು ಕೇಂದ್ರ ಸರ್ಕಾರವು ವಿದ್ಯುತ್ ಶುಲ್ಕ ವಿಧಿಸುವ ಹುನ್ನಾರ ನಡೆಸುತ್ತಿವೆ. ಕೃಷಿಗೆ ಮೂಲವಾದ ವಿದ್ಯುತ್ತನ್ನು ಹಾಗೂ ಇದಕ್ಕೆ ಬೇಕಾದಂತಹ ಟ್ರಾನ್ಸ್ಫಾರ್ಮರ್ಗಳು, ವಿದ್ಯುತ್ ಕಂಬಗಳು ಮತ್ತು ತಂತಿಯನ್ನು ಇಲಾಖೆಯ ವೆಚ್ಚದಿಂದ ನಿರ್ಮಿಸಿ ಇದಕ್ಕೆ ರೈತರ ವಂತಿಕೆಯಾಗಿ 17,000ದಿಂದ 23,000ದವರೆಗೆ ಪಡೆಯಲಾಗುತ್ತಿತ್ತು. ಅದನ್ನು ಕಳೆದ 2023 ಅಕ್ಟೋಬರ್ನಿಂದ ಕೈಬಿಟ್ಟು ರೈತರೇ ನೇರವಾಗಿ ಕೃಷಿ ಪಂಪ್ಸೆಟ್ಗಳಿಗೆ ಸಂಪರ್ಕ ಪಡೆಯಲು 3-4 ಲಕ್ಷ ಖರ್ಚು ಮಾಡುವ ಪರಿಸ್ಥಿತಿಯನ್ನು ತಂದಿರುವುದು ಸರಿಯಲ್ಲ. ಕಾರಣ, ರೈತರ ಕೃಷಿ ಉತ್ಪನ್ನಗಳಿಗೆ ಕಾನೂನುಬದ್ಧ ವೈಜ್ಞಾನಿಕ ಬೆಂಬಲ ಬೆಲೆಯನ್ನು ಇನ್ನು ಸರ್ಕಾರಗಳು ನೀಡಿಲ್ಲ. ಆದ ಕಾರಣ ಕೃಷಿಗೆ ನೀಡುವ ವಿದ್ಯುತ್ ಸಂಪರ್ಕವನ್ನು ಈ ರೀತಿ ದುಬಾರಿ ವೆಚ್ಚ ಮಾಡಲು ರೈತರನ್ನು ತಳ್ಳುವುದು ಸರಿಯಲ್ಲ. ರಾಜ್ಯ ಸರ್ಕಾರ ಘೋಷಣೆ ಮಾಡಿರುವ ಪ್ರತಿ ಕುಟುಂಬಕ್ಕೆ 200 ಯೂನಿಟ್ ವಿದ್ಯುತ್ ಸಂಪೂರ್ಣವಾಗಿ ಉಚಿತವಾಗಿ ನೀಡಬೇಕು. ಇದಕ್ಕೆ ಯಾವುದೇ ಷರತ್ತುಗಳನ್ನು ಹಾಕಬಾರದು. ಸೋಲಾರ್ ಪಂಪ್ಸೆಟ್ ಅನ್ನು ಹಾಕಿಕೊಂಡಂತಹ ರೈತರಿಗೆ ವಿದ್ಯುತ್ ಸಂಪರ್ಕ ಕಡಿತ ಮಾಡುವ ನಿಯಮವನ್ನು ಕೈಬಿಡಬೇಕು. ನಗರ ಮತ್ತು ಗ್ರಾಮೀಣ ಎಂಬ ವಿದ್ಯುತ್ ತಾರತಮ್ಯ ನೀತಿ ಕೈಬಿಡಬೇಕು. ಕೈಗಾರಿಕೆಗಳಿಗೆ ಹಗಲು ವೇಳೆ ವಿದ್ಯುತ್ ನೀಡುವಂತೆ ಕೃಷಿಗೂ ಸಹ ಹಗಲು ವೇಳೆ ನೀಡಬೇಕು. ಏಕೆಂದರೆ ಕಾಡು ಪ್ರಾಣಿಗಳ ಹಾವಳಿ ಮತ್ತು ವಿಷಜಂತುಗಳ ಕಾಟದಿಂದ ರೈತರು ಪ್ರಾಣ ಕಳೆದುಕೊಳ್ಳುತ್ತಿದ್ದಾರೆ. ಗ್ರಾಮೀಣ ಭಾಗಕ್ಕೆ ಗುಣಮಟ್ಟದ ವಿದ್ಯುತ್ ನೀಡಬೇಕು. ಸರ್ಕಾರದಿಂದ ವಿದ್ಯುತ್ ಕಂಪನಿಗಳಿಗೆ ರೈತರ ಹೆಸರಿನಲ್ಲಿ ಹಣವನ್ನು ನೀಡುತ್ತಿದೆ. ಆದರೆ ವಿದ್ಯುತ್ ಕಂಪನಿಗಳು ಮತ್ತು ವಿದ್ಯುತ್ ನಿಗಮಗಳು ರೈತರಿಗೆ ಗುಣಮಟ್ಟದ ವಿದ್ಯುತ್ ನೀಡದೆ ಮೋಸ ಮಾಡುತ್ತಿವೆ. ಇದು ತಕ್ಷಣ ನಿಲ್ಲಬೇಕು. ಸೋಲಾರ್ ವಿದ್ಯುತ್ ಅಳವಡಿಕೆಗೂ ಸಹ ಅಕ್ರಮ ಸಕ್ರಮ ಮಾದರಿಯಲ್ಲಿ ಹಣವನ್ನು ಕಟ್ಟಿಸಿಕೊಂಡು 90ರಷ್ಟು ಸಹಾಯಧನವನ್ನು ನೀಡಿ ರೈತರಿಗೆ ವಿದ್ಯುತ್ ಸಂಪರ್ಕ ಕಲ್ಪಿಸಬೇಕು. ಗ್ರಾಮೀಣ ಭಾಗದಲ್ಲಿ ಹೆಚ್ಚುವರಿ ಟಿಸಿಗಳ ಅಳವಡಿಕೆಗೆ ನಿರ್ಬಂಧ ಹಾಕದೆ ಕೃಷಿಗೆ ಅನುಕೂಲವಾಗುವಂತೆ ರೈತರಿಗೆ ಸರ್ಕಾರ ಅನುಕೂಲ ಮಾಡಿಕೊಡಬೇಕು. ಕಾಡು ಪ್ರಾಣಿಗಳ ಹಾವಳಿ ಇರುವುದರಿಂದ ತೋಟದ ಮನೆಗಳಿಗೂ ಸಹ ನಿರಂತರ ಜ್ಯೋತಿ ವಿಸ್ತರಿಸಬೇಕು. ಸಂಘದ ಸದಸ್ಯರ ಜೊತೆ ಮಾನ್ಯ ಸಚಿವರು ಸಭೆ ನಡೆಸಿ ಸಮಸ್ಯೆ ಬಗೆಹರಿಸಲು ಕ್ರಮ ಕೈಗೊಳ್ಳಬೇಕು. ವಿದ್ಯುತ್ ಆಕಸ್ಮಿಕ ಅಪಘಾತದಿಂದ ಮರಣ ಹೊಂದಿದಂತಹ ಕುಟುಂಬಗಳಿಗೆ ಕನಿಷ್ಠ 25 ಲಕ್ಷ ರೂಪಾಯಿಗಳಷ್ಟು ನಷ್ಟ ಪರಿಹಾರವನ್ನು ಘೋಷಣೆ ಮಾಡಬೇಕು.
ರಾಜ್ಯದಲ್ಲಿ ಕಬ್ಬು ಆಕಸ್ಮಿಕ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ಗೆ ತುತ್ತಾದರೆ ಬೆಳೆದ ರೈತರಿಗೆ ನಷ್ಟ ಪರಿಹಾರ ಕೊಡುವುದು ವಿಳಂಬವಾಗುತ್ತಿದ್ದು, ವೈಜ್ಞಾನಿಕವಾಗಿ ನಷ್ಟ ಪರಿಹಾರವನ್ನು ನೀಡಬೇಕು. ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ರಾಜ್ಯದ ಕೃಷಿ ಪಂಪ್ಸೆಟ್ ಬಳಕೆದಾರರ ಜೊತೆಗೂಡಿ ಬೆಳಗಾವಿ ಸುವರ್ಣಸೌಧ ಮುತ್ತಿಗೆ ಹಾಕಲಾಗುವುದು ಎಂದು ತಿಳಿಸಿದರು. ಸಚಿವರು ಮಾತನಾಡಿ, ಕೃಷಿ ಪಂಪ್ಸೆಟ್ಗಳಿಗೆ ಹಗಲು ವೇಳೆ ವಿದ್ಯುತ್ ಪೂರೈಕೆಗೆ ಕ್ರಮ ಕೈಗೊಳ್ಳಲಾಗಿದೆ. ಆಧಾರ್ ಲಿಂಕ್ ಮಾಡುವುದು ರೈತರ ಹೆಸರಿನಲ್ಲಿ ವಿದ್ಯುತ್ ಕಳ್ಳತನವಾಗುವುದನ್ನು ತಪ್ಪಿಸಲಿಕ್ಕೆ ಮಾತ್ರ ಎಂದರು. ಅಕ್ರಮ ಸಕ್ರಮ ಯೋಜನೆ ಮರುಜಾರಿಗೆ ಮಾಡಲು ಕ್ರಮ ತೆಗೆದುಕೊಳ್ಳಲಾಗುವುದು. ಕೃಷಿ ಪಂಪ್ಸೆಟ್ಗಳಿಗೆ ಉಚಿತ ವಿದ್ಯುತ್ತನ್ನು ಯಾವುದೇ ಕಾರಣಕ್ಕೂ ನಿಲ್ಲಿಸಲಾಗುವುದಿಲ್ಲ. ಕೃಷಿ ಪಂಪ್ಸೆಟ್ಗಳಿಗೆ 500 ಮೀಟರ್ ಒಳಗಡೆ ಇದ್ದರೆ ಇಲಾಖೆಯ ಕೆಲಸ ಮಾಡಿಕೊಡಲಾಗುವುದು. ಗೃಹ ಬಳಕೆಯ ಉಚಿತ ವಿದ್ಯುತ್ ರದ್ದು ಮಾಡುವ ಪ್ರಶ್ನೆ ಇಲ್ಲ ಎಂದರು.
ಆಯಿತು, ನೀವು ಬರೆದು ಕೊಟ್ಟಿದ್ದಾರಲ್ಲ, ಮಾಡುವ ಅದರಲ್ಲಿ ಮಾಡಿದ್ರೆ ಅದನ್ನು ಇದು ಮಾಡಿಬಿಟ್ಟು ಅದಕ್ಕೆ ಕಾಂಪನ್ಸೇಷನ್ ತಗೊಳ್ಳಿ.
ಕೊಟ್ಟಿದ್ದೀವಿ. ಮತ್ತು ಆಧಾರ್ ಲಿಂಕ್ ಮಾಡ್ತಕ್ಕಂಥದ್ದು ರೈತರಿಗೆ ಮಾರಕವಾಗ್ತದೆ.
ನೋಡ್ರಿ, ನೀವು ಹೇಳಿದ ದಯವಿಟ್ಟು ಮತ್ತು ನಾವು ಮಾಡಿಕೊಂಡೇ ಬಂದಿದ್ದೀವಿ. ಆಧಾರ್ ಲಿಂಕ್ ಯಾಕೆ ಮಾಡಬೇಕು ಅಂತ ಹೇಳ್ಬಿಟ್ರೆ, ಇದರಲ್ಲಿ ತುಂಬ ಇದು ಮಾಡ್ತಾರೆ, ಪ್ರತಿಯೊಂದು ರೈತರ ಮೇಲೆ ಹಾಕ್ತಿದ್ದಾರೆ. ಯಾವುದೇ ಎಲೆಕ್ಟ್ರಿಸಿಟಿ ಇದು ಹೋದರು, ಅದು ಕದ್ದು ಹೋದರು, ಇನ್ನೊಂದು ಹೋದರು, ರೈತರು IP set ಮೇಲೆ ಬರ್ತಾ ಇದೆ. ನಮಗೆ ದೊಡ್ಡವರೇ, ನಿಮಗೆ ಸರಿಯಾದ ಯಾರಿಗೆ ರೈತರು ಕರೆಂಟ್ ತಗೊಂಡು ನಾವು ಫ್ರೀ ಕೊಡ್ತೀವಿ, ಗೊತ್ತಾಯ್ತಲ್ಲ? ಅದಕ್ಕೆ ನಿಮ್ಮದೇನು ಅಬ್ಜೆಕ್ಷನ್ಸ್ ಇಲ್ಲ ಅಲ್ಲ?
ಅಲ್ಲ, ಅಬ್ಜೆಕ್ಷನ್ ಸರ್, ಈಗ ನಮಗೆ ಕಾಲೇಜ್ ಸರ್ಕಾರದ
ನಿಮಗೆ ಆಧಾರ್ ಕೇಳಿ, ಆಧಾರ್ ಅಂದ್ರೆ ಪ್ರತಿ ಬ್ಯಾಂಕಿಗೆ ಅಕೌಂಟ್ ತೆಗಿಬೇಕು, ಆಧಾರ್ ಕೊಡಬೇಕು, ಪ್ರತಿಯೊಂದಕ್ಕೂ ಕೊಡಬೇಕಲ್ಲ ಆಧಾರ್.
ಆ ಲೆಕ್ಕಾಚಾರದ ಮೇಲೆ ಏನಾಗ್ತದೆ, ಖಾಸಗೀಕರಣ ಆಗ್ತದೆ ವಿದ್ಯುತ್.
ಅದು ಇಲ್ಲ ಅಂತ ಹೇಳ್ತಾ ಇದೀವಲ್ಲ, ನಾನು ಮಂತ್ರಿಯಾಗಿ ಹೇಳ್ತಾ ಇದ್ದೀನಿ, ಸಿದ್ದರಾಮಯ್ಯಜಿಯವರು ಮುಖ್ಯಮಂತ್ರಿ ಆಗಿರೋ ತನಕ ಯಾವುದೇ ಖಾಸಗಿತನ ಆಗೋದಿಲ್ಲ. ನಾನು ಈ ಎಲೆಕ್ಟ್ರಿಸಿಟಿ ಮಿನಿಸ್ಟರ್ ಆಗಿ ಹೇಳ್ತೇನೆ, ಏನು ಮಾಡೋದಿಲ್ಲ. ನಿಮಗೆ ಯಾವುದು ನಾವು ಕಮಿಟ್ ಮಾಡ್ಕೊಂಡಿದ್ದೀವಿ, ಫ್ರೀ ಎಲೆಕ್ಟ್ರಿಸಿಟಿ ಕೊಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಲಾಸ್ಟ್ ಇಯರು ಒಂದು ತಿಂಗಳಿಗೆ ಮಾತ್ರ ಸ್ವಲ್ಪ 7 ಗಂಟೆಯಿಂದ 5 ಗಂಟೆ ಮಾಡಿದ್ವಿ. ಈಗ ಬೇರೆ ಕಡೆಯಿಂದ ಪರ್ಚೇಸ್ ಮಾಡಿರೋದು ನಾವು ಫ್ರೀ ಕೊಡ್ತಾ ಇದ್ದೀವಿ, ಗೊತ್ತಾಯ್ತಲ್ಲ? ನಿಮಗೆ ಎಲೆಕ್ಟ್ರಿಸಿಟಿ ಏನಿಲ್ಲ, ಖಾಸಗೀಕರಣ ಮಾಡೋದಿಲ್ಲ. ಯಾರು ನಮಗೆ ಎಲೆಕ್ಟ್ರಿಸಿಟಿ ನಾವು ಫ್ರೀ ಕೊಡ್ತೀವಿ ಅಂದ್ರೆ ಒಂದು ಲೆಕ್ಕ ಬರಬೇಕಲ್ಲ, ಅದಕ್ಕೋಸ್ಕರ ಮಾಡ್ತೀವಿ. ಈಗ 98% ವಾಲಂಟಿಯರ್ ಕೊಟ್ಬಿಟ್ಟಿದ್ದಾರೆ, ಎಲ್ಲಿ ಆದರೂ ಒತ್ತಾಯ ಇಲ್ಲ ಅಂದರೆ ಕೊಡ್ತಿದ್ದಾರೆ.
ಈ ಅಕ್ರಮ ಸಕ್ರಮದ್ದು ಸರ್.
ಅಕ್ರಮ ಸಕ್ರಮದ್ದು ಏನಾಯಿತು, 4 ಲಕ್ಷ ಇತ್ತು ನಾವು ಬಂದಾಗ ಪೆಂಡಿಂಗ್ ಇತ್ತು. ಈಗ ನಾವು ನೋಡಿದಾಗ ಅಷ್ಟಿಲ್ಲ, ಅಲ್ಲಿ ಏನಾಗಿದೆ, ಕಡಿಮೆ ಆಗಿದೆ. ಈಗ ಅಕ್ರಮ ಸಕ್ರಮ ನಾವೇನು ಮಾಡ್ತಾ ಇದ್ದೀವಿ, 500 ಮೀಟ್ರು ಒಳಗಡೆ ಈ ಗ್ರಿಡ್ ಇದೆಯಲ್ಲ, 500 ಮೀಟ್ರ್ ಒಳಗಡೆ ಬರೋದಕ್ಕೆಲ್ಲ ನಾವು ಫ್ರೀ ಗ್ರಿಡ್ ಇದ್ದೆಲ್ಲ ಕೊಡ್ತೀವಿ. 500 ಮೀಟ್ರ್ ಹೆಚ್ಚಿರೋದು ಈಗ ಕಡಿಮೆ ಇದೆ, ನಾವು ಕಂಪ್ಲೀಟ್ ನೋಡಿದ್ದೀವಿ, ಭಾರಿ ಕಡಿಮೆ ಇದೆ. ಅದಕ್ಕೆ ನಾವು ಕುಸುಮ್ ಬಿಯಲ್ಲಿ 80% ಸಬ್ಸಿಡಿ ಕೊಡ್ತೀವಿ. ಮೋಟ್ರ್ ನಾವೇ ಕೊಡ್ತೀವಿ, ಮೀಟ್ರ್ ನಾವೇ ಕೊಡ್ತೀವಿ, ಎಲ್ಲ ಎಲ್ಲ ಮಾಡಿದ್ದೀವಿ. ಅದಕ್ಕೆ ಇದು ಮಾಡ್ತಾ ಇದ್ದೀವಿ.
ಆಮೇಲೆ 200 ಯೂನಿಟ್ ಕೊಡ್ತಕ್ಕಂಥದ್ರಲ್ಲಿ ಈಗ ಅವರೇಜಲ್ಲಿ ರಾಜ್ಯದಲ್ಲಿ 58 ಯೂನಿಟ್ಗೆ ಟ್ರಾನ್ಸ್ಫರ್ ಮಾಡಿದೆ. ಅದೇನಾಗ್ತದೆ, 59 ಯೂನಿಟ್ ಓಡಿಸ್ತವನು ಒಂದು ಯೂನಿಟ್ ಓಡಿದ್ರು ಕೂಡ ದುಡ್ಡು ಕಟ್ಟಬೇಕಾಗ್ತದೆ.
ನೋಡ್ರಿ, ಒಂದು ನಿಮಿಷ ಕೇಳಿ.
200 ಯೂನಿಟ್.
ಕೇಳಿ ಕೇಳಿ, ಇದು ಮೊದಲು ಇತ್ತಾ?
ಇಲ್ಲ, ಮಾಡಿದ್ರೆ
ಕೇಳಿ, ಈಗ ಕೇಳಿ, 200 ಯೂನಿಟ್ ಮಾಡಲಿಲ್ಲ.
ಸರ್, ಮುಖ್ಯಮಂತ್ರಿ
ಕೇಳಿ, ನಾನು ಹೇಳ್ತಾ ಇದ್ದೇನಲ್ಲ ನಿಮಗೆ, 200 ಯೂನಿಟ್ ವರೆಗೆ ಮಾಡಿ. ಈಗ ನೀವು ಒಂದು ಹೇಳಿ ನನಗೆ, ನೀವು ಇದೆಲ್ಲ ಲೀಡರ್ ಅಲ್ವಾ? ಈಗ ಒಬ್ಬರು 60 ಯೂನಿಟ್ ಮಾಡ್ತಾರೆ, ನಾವು ಫೋರ್ಸ್ ಮಾಡಿ ಅವ್ರಿಗೆ 200 ಕೊಡ್ಲಿಕ್ಕೆ ಆಗ್ತದಾ? 200 ಯೂನಿಟ್ ವರೆಗೆ ಅಂತ ಹೇಳಿದ ಮೇಲೆ ನಾವು ಒಂದು ವರ್ಷಕ್ಕೆ ಅವರೇಜ್ ತಗೊಂಡಿದ್ದೀವಿ, ಒಬ್ಬ ಎಷ್ಟು ಯೂಸ್ ಮಾಡ್ತಾರೆ, ಪ್ಲಸ್ ಅದಕ್ಕೆ ಒಂದು 10 ಯೂನಿಟ್ ಎಕ್ಸ್ಟ್ರಾ ಕೊಟ್ಟಿದ್ದೀವಿ. ಆ ಥರ ನಾವು ಮಾಡ್ತಾ ಇದ್ದೀವಿ. ಅವ್ರೇನಾದರೂ ಅವ್ರದ್ದು ಅವರೇಜಿಗಿಂತ 10 ಯೂನಿಟ್ ಎಕ್ಸ್ಟ್ರಾ ಮಾಡಿ 200 ಯೂನಿಟ್ ಅದು ಡಿಫ್ರೆನ್ಸ್ ಕೊಡ್ಬೇಕಾಗ್ತದೆ ಅಷ್ಟೇ.
ಅದಕ್ಕೆ ಮುಂದಿನ ದಿನಗಳು ಪರಿಶೀಲನೆ ಮಾಡಿ.
ನಾವು ನೋಡಿ, ಪರಿಶೀಲನೆ ಮಾಡಿ ಎಲ್ಲ ಮಾಡಿಬಿಟ್ಟು ನಾನು ಬಂದ್ಬಿಟ್ಟು ನಮಗೆ ಅಪ್ರಿಸಿಯೇಟ್ ಮಾಡ್ತೀರಾ?
ಅಲ್ಲ, ಮಾಡ್ತೀವಿ ಸರ್, ಈಗ ಮಾಡಿದ್ರು.
ಕರೆಂಟ್ ಸರಿಯಾಗಿ ಬರ್ತಾ ಕರೆಂಟ್ ಸರಿಯಾಗಿ ಬರ್ತಾ ಏನು?
ಅಲ್ಲ, ಈಗ ನಮ್ಗೆ ಸರ್, ಗಡಿ ಜಿಲ್ಲೆ ಕಾಡು ಪ್ರಾಣಿಗಳು ಕಾಡು ಪ್ರಾಣಿ, ಹುಲಿ, ಚಿರತೆ ದಾಳಿ ಇದೆ, ಎಲ್ಲಿಗೆ ಹೋಗೋ?
ಗಣೇಶ? ಕಾಡು ಪ್ರಾಣಿ ಈಗ ಕಾಡು ಪ್ರಾಣಿ ಇವತ್ತಲ್ಲ ಬಂದಿದೆ. ಕಾಡು ಪ್ರಾಣಿ ನೀವು ನಾವು ಹುಟ್ಟುವ ಮೊದಲಿಂದಲೂ ಕಾಡು ಪ್ರಾಣಿಗಳು ಬಂದಿದ್ದಾರೆ. ನಾನು ಕೊಡಗಿನವನು, ನನಗೂ ಗೊತ್ತಿದೆ ಕಾಡು ಪ್ರಾಣಿ. ಸ್ವಲ್ಪ ಕಾಡು ಪ್ರಾಣಿನ ಸಂರಕ್ಷಣೆ ಮಾಡಬೇಕು, ನಮ್ಮ ಜನರನ್ನು ಸಂರಕ್ಷಣೆ ಮಾಡಬೇಕು.
ಅದಕ್ಕೆ ಹಗಲೊತ್ತು ವಿದ್ಯುತ್ ಪೂರೈಕೆ ಮಾಡಿ ಅಂತ.
ಹಗಲೊತ್ತೇ ಮಾಡ್ತಾ ಇರೋದು ಈಗ. ಈಗ ಮ್ಯಾಕ್ಸಿಮಮ್ ನಾವು ಹಗಲೊತ್ತೇ ಕೊಡ್ತೀವಿ.
ನಿಯೋಗದಲ್ಲಿ ಚಾಮರಾಜನಗರ ಜಿಲ್ಲಾಧ್ಯಕ್ಷ ಹಾಲಿನ ನಾಗರಾಜ್, ಮುಖಂಡರಾದ ಪ್ರಕಾಶ್ ಗಾಂಧಿ, ಟಿ ನರಸೀಪುರ ತಾಲೂಕು ಅಧ್ಯಕ್ಷ ಸುಜ್ಜಲೂರು ಜಯಸ್ವಾಮಿ, ನಂಜದೇವನಪುರ ಎನ್ಎಂ ನಾಗರಾಜ್, ತಮ್ಮಡಹಳ್ಳಿ ದಿನೇಶ್ ಕಿಳ್ಳಿಪುರ, ಶ್ರೀಕಂಠ ಮುಂತಾದವರು ಹಾಜರಿದ್ದರು.